Hi friends, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ನಮ್ಮ ಭಾರತೀಯ ಸಂಸ್ಕೃತಿ ಮತ್ತು ಇತಿಹಾಸದ ಮೂಲವನ್ನು ನೋಡ್ತಾ ಹೋದಾಗ ನಮಗೆ ಎದುರಾಗುವ ಒಂದು ದೊಡ್ಡ ಪ್ರಶ್ನೆ ಯಾವುದು ಗೊತ್ತಾ? ಅದುವೇ ಆರ್ಯರು ಯಾರು ಮತ್ತು ಇವರು ಎಲ್ಲಿಂದ ಬಂದರು ಅನ್ನೋ ಪ್ರಶ್ನೆ. ಒಂದು ಕಡೆ ವೇದಗಳನ್ನು ರಚಿಸಿ ಸಂಸ್ಕೃತವನ್ನ ಹುಟ್ಟುಹಾಕಿ ಭಾರತದ ವೈದಿಕ ನಾಗರಿಕತೆಗೆ ಅಡಿಪಾಯ ಹಾಕಿದ ಗೌರವಾನ್ವಿತ ಜನಾಂಗ ಎಂದು ಇವರನ್ನ ಕರೆಯಲಾಗುತ್ತೆ. ಇನ್ನೊಂದು ಕಡೆ ಇವರ ಮೂಲ ಮತ್ತು ಆಗಮನದ ಕುರಿತು ಶತಮಾನಗಳಿಂದಲೂ ವಿದ್ವಾಂಸರ ನಡುವೆ ತೀವ್ರ ಘರ್ಷಣೆ ಮತ್ತು ವಿವಾದ ನಡೀತಾನೇ ಇದೆ. ಇವರು ನಿಜವಾಗಿಯೂ ಮಧ್ಯ ಏಷ್ಯಾದಿಂದ ಅಂದ್ರೆ ಈಗಿನ ಮಿಡಲ್ ಈಸ್ಟ್ನಿಂದ ವಲಸೆ ಬಂದವರ ಅಥವಾ ನಮ್ಮ ಭಾರತದ ಭೂಮಿಯಲ್ಲೇ ಹುಟ್ಟಿ ಬೆಳೆದ ಮೂಲ ನಿವಾಸಿಗಳ? ಇವರ ಆಗಮನದಿಂದಲೇ ಸಿಂಧು ನಾಗರಿಕತೆಯ ಪತನವಾಯ್ತಾ? ಈ ವಿಡಿಯೋದಲ್ಲಿ ನಾವು ಆರ್ಯರ ಇತಿಹಾಸದ ಬಗ್ಗೆ ಇರುವ ಎರಡು ಪ್ರಮುಖ ಸಿದ್ಧಾಂತಗಳು, ಅವುಗಳಿಗಿರುವ ಪುರಾವೆಗಳು ಮತ್ತು ಅವರು ರೂಪಿಸಿದ ವೈದಿಕ ಸಂಸ್ಕೃತಿಯ ಬಗ್ಗೆ ನೋಡ್ತಾ ಹೋಗೋಣ. ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ ಫ್ರೆಂಡ್ಸ್, ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಫ್ರೆಂಡ್ಸ್, ಆರ್ಯರ ಇತಿಹಾಸವು ಭಾರತೀಯ ಇತಿಹಾಸದ ಒಂದು ಪ್ರಮುಖ ಮತ್ತು ಸಂಕೀರ್ಣ ಭಾಗವಾಗಿದೆ. ಆರ್ಯ ಎಂಬ ಪದಕ್ಕೆ ಸಂಸ್ಕೃತದಲ್ಲಿ ಗೌರವಾನ್ವಿತ ಅಥವಾ ಉತ್ತಮ ವ್ಯಕ್ತಿ ಎಂಬ ಅರ್ಥವಿದೆ. ಸಿಂಧು ನಾಗರಿಕತೆಯ ಪತನದ ನಂತರ ಉತ್ತರ ಭಾರತದಲ್ಲಿ ಉಗಮಿಸಿದ ಸಂಸ್ಕೃತಿಯನ್ನು ವೈದಿಕ ಸಂಸ್ಕೃತಿ ಎಂದು ಕರೆಯಲಾಗುತ್ತೆ. ಈ ಕಾಲದಲ್ಲಿ ವೇದಗಳು ರಚನೆಯಾದವು ಮತ್ತು ಆರ್ಯರೇ ಈ ವೇದಗಳ ರಚನಾಕಾರರು ಎಂದು ನಂಬಲಾಗಿದೆ. ಸಿಂಧೂ ನಾಗರಿಕತೆಯ ಬಳಿಕವೇ ಭಾರತದ ಉತ್ತರ ಭಾಗದಲ್ಲಿ, ನಿರ್ದಿಷ್ಟವಾಗಿ ಸಪ್ತ ಸಿಂಧು ಪ್ರದೇಶ ಅಂದರೆ ಈಗಿನ ಪಂಜಾಬ್ ಮತ್ತು ಸುತ್ತಮುತ್ತಲಿನ ಪ್ರದೇಶದಲ್ಲಿ ಮತ್ತು ನಂತರ ಗಂಗಾ ಬಯಲಿನಲ್ಲಿ ವೈದಿಕ ಸಂಸ್ಕೃತಿಯು ಉಗಮಗೊಳ್ತು. ಈ ಅವಧಿಯನ್ನು ಕ್ರಿಸ್ತಪೂರ್ವ ಸಾವಿರದ ಐನೂರರಿಂದ ಕ್ರಿಸ್ತಪೂರ್ವ ಆರ್ನೂರರವರೆಗೆ ಎಂದು ವಿಂಗಡಿಸಲಾಗಿದೆ. ಈ ಸಂಸ್ಕೃತಿಯ ಪ್ರಮುಖ ಸಾಹಿತ್ಯಿಕ ಆಧಾರಗಳೇ ವೇದಗಳು. ಈ ವೇದಗಳು ವೈದಿಕ ಕಾಲದ ರಾಜಕೀಯ, ಸಾಮಾಜಿಕ, ಧಾರ್ಮಿಕ ಮತ್ತು ಆರ್ಥಿಕ ಅಂಶಗಳ ಕುರಿತು ಮಾಹಿತಿಯನ್ನ ನೀಡುತ್ತವೆ. ಸಾಂಪ್ರದಾಯಿಕವಾಗಿ ಆರ್ಯರೇ ಈ ವೇದಗಳನ್ನ ರಚಿಸಿದ್ರು ಅಥವಾ ಇವುಗಳನ್ನ ಆಚರಣೆಗೆ ತಂದ್ರು ಎಂದು ನಂಬಲಾಗಿದೆ. ಹೀಗಾಗಿ ವೈದಿಕ ಸಂಸ್ಕೃತಿಯು ಆರ್ಯರ ಜೀವನ ಶೈಲಿಯ ಪ್ರತಿಬಿಂಬವಾಗಿದೆ ಎಂದು ಪರಿಗಣಿಸಲಾಗುತ್ತೆ. ವೈದಿಕ ಸಂಸ್ಕೃತಿಯು ಸಿಂಧು ನಾಗರಿಕತೆಯ ನಂತರ ಬಂದಂತಹ ಒಂದು ವಿಶಿಷ್ಟವಾದ ವೇದಗಳನ್ನು ಆಧರಿಸಿದ ಜೀವನ ಕ್ರಮವಾಗಿತ್ತು ಮತ್ತು ಇದರ ಕೇಂದ್ರದಲ್ಲಿ ಆರ್ಯರು ಇದ್ರು. ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವವೇದಗಳು ಆರ್ಯರ ರಾಜಕೀಯ, ಸಾಮಾಜಿಕ ಮತ್ತು ಧಾರ್ಮಿಕ ಜೀವನದ ಬಗ್ಗೆ ಮಾಹಿತಿಯನ್ನ ನೀಡುತ್ತವೆ. ಈ ಪ್ರತಿ ವೇದವು ಆರ್ಯರ ಜೀವನದ ಒಂದು ವಿಭಿನ್ನ ಆಯಾಮದ ಮೇಲೆ ಬೆಳಕು ಚೆಲ್ಲುತ್ತೆ. ಋಗ್ವೇದ ಅತ್ಯಂತ ಪ್ರಾಚೀನ ವೇದ. ಇದು ವೈದಿಕ ಕಾಲದ ರಾಜಕೀಯ ಮತ್ತು ಧಾರ್ಮಿಕ ಜೀವನದ ಬಗ್ಗೆ ಆಳವಾದ ಮಾಹಿತಿಯನ್ನ ನೀಡುತ್ತೆ. ಧಾರ್ಮಿಕ ವಿಚಾರಕ್ಕೆ ಬಂದ್ರೆ ಇದು ಪ್ರಕೃತಿ ದೇವತೆಗಳನ್ನು, ಇಂದ್ರ, ಅಗ್ನಿ, ವರುಣ ಇತ್ಯಾದಿ ದೇವತೆಗಳನ್ನು ಸ್ತುತಿಸುವ ಸ್ತುತಿ ಗೀತೆಗಳ ಸಂಗ್ರಹವಾಗಿದೆ. ಇನ್ನು ರಾಜಕೀಯದ ವಿಚಾರಕ್ಕೆ ಬಂದರೆ ಜನ, ಪಂಗಡ, ಬುಡಕಟ್ಟುಗಳು, ಗ್ರಾಮ ಮತ್ತು ವಿಶ್ ಎಂಬ ರಾಜಕೀಯ ಘಟಕಗಳ ರಚನೆ ಹಾಗೂ ರಾಜನ್ ಅಂದ್ರೆ ಅರಸನ ಪಾತ್ರದ ಬಗ್ಗೆ ವಿವರಿಸುತ್ತೆ. ಇನ್ನು ಎರಡನೆಯದ್ದು ಯಜುರ್ವೇದ. ಇದು ಮುಖ್ಯವಾಗಿ ಧಾರ್ಮಿಕ ಆಚರಣೆಗಳಿಗೆ ಸಂಬಂಧಿಸಿದೆ. ಯಜ್ಞ ಯಾಗಾದಿಗಳನ್ನು ನಿರ್ವಹಿಸುವಾಗ ಓದಬೇಕಾದಂತಹ ಮಂತ್ರಗಳು ಮತ್ತು ವಿಧಿವಿಧಾನಗಳ ವಿವರಣೆಯನ್ನ ಹೊಂದಿದೆ. ಇದು ಆರ್ಯರ ಸಂಕೀರ್ಣ ಧಾರ್ಮಿಕ ಆಚರಣೆಗಳನ್ನ ತಿಳಿಸುತ್ತೆ. ಇನ್ನು ಮೂರನೆಯದ್ದು ಸಾಮವೇದ. ಇದು ಹೆಚ್ಚಾಗಿ ಧಾರ್ಮಿಕ ಮತ್ತು ಸಾಮಾಜಿಕ ಆಚರಣೆಗಳ ಭಾಗವಾಗಿದೆ. ಇದನ್ನು ಸಂಗೀತದ ವೇದ ಎಂದು ಕೂಡ ಕರೆಯಲಾಗುತ್ತೆ. ಇದರಲ್ಲಿ ಋಗ್ವೇದದ ಮಂತ್ರಗಳನ್ನು ಗಾಯನ ರೂಪದಲ್ಲಿ ಹಾಡುವ ವಿಧಾನವಿದೆ. ಆರ್ಯರ ಸಂಗೀತ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನ ತಿಳಿಯಲು ಇದು ಸಹಾಯಕವಾಗಿದೆ. ಇನ್ನು ನಾಲ್ಕನೆಯದು ಅಥರ್ವವೇದ. ಇದು ವೈದಿಕ ಕಾಲದ ಸಾಮಾನ್ಯ ಸಾಮಾಜಿಕ ಮತ್ತು ಜಾನಪದ ಅಂಶಗಳ ಮೇಲೆ ಕೇಂದ್ರೀಕರಿಸುತ್ತೆ. ಇದು ಕಾಯಿಲೆಗಳನ್ನು ಗುಣಪಡಿಸಲು, ದುಷ್ಟಶಕ್ತಿಗಳಿಂದ ರಕ್ಷಿಸಿಕೊಳ್ಳಲು ಬಳಸುತ್ತಿದ್ದ ಮಂತ್ರಗಳು, ಔಷಧಿಯ ಜ್ಞಾನ ಮತ್ತು ವೈವಾಹಿಕ ವಿಧಿಗಳ ಬಗ್ಗೆ ವಿವರಣೆಯನ್ನ ನೀಡುತ್ತೆ. ಇದು ಸಾಮಾನ್ಯ ಜನಸಾಮಾನ್ಯರ ನಂಬಿಕೆಗಳು ಮತ್ತು ದೈನಂದಿನ ಜೀವನವನ್ನ ಪ್ರತಿಬಿಂಬಿಸುತ್ತೆ. ಒಟ್ಟಾರೆಯಾಗಿ ಈ ನಾಲ್ಕು ವೇದಗಳ ಅಧ್ಯಯನದಿಂದ ಆರ್ಯರ ಸಮಗ್ರ ನಾಗರಿಕತೆಯ ಸ್ವರೂಪವು ತಿಳಿದುಬರುತ್ತೆ. ಆರ್ಯರು ಆರಂಭದಲ್ಲಿ ಸಿಂಧು ಮತ್ತು ಗಂಗಾ ನದಿಗಳ ಬಯಲಿನಲ್ಲಿ ನೆಲೆಸಿದ್ರು. ಅಂದ್ರೆ ಆರ್ಯರು ಭಾರತಕ್ಕೆ ಬಂದಾಗ ಅಥವಾ ಇಲ್ಲಿಯೇ ಇದ್ದಾಗ ಇವರ ಆರಂಭಿಕ ನೆಲೆಯು ಸಿಂಧು ನದಿಯ ಬಯಲಾಗಿರಲಿಲ್ಲ. ಬದಲಿಗೆ ಸಿಂಧೂ ನದಿಯ ಪಶ್ಚಿಮ ಮತ್ತು ಪೂರ್ವ ಭಾಗಗಳನ್ನು ಒಳಗೊಂಡಿರುವ ಸಪ್ತ ಸಿಂಧು ಪ್ರದೇಶದಲ್ಲಿತ್ತು. ಏಳು ನದಿಗಳ ಪ್ರದೇಶ ಎಂದು ಕರೆಯಲ್ಪಡುವ ಈ ಪ್ರದೇಶವು ಪ್ರಮುಖವಾಗಿ ಸಿಂಧೂ ನದಿ ಮತ್ತು ಅದರ ಐದು ಉಪನದಿಗಳು ಹಾಗೂ ಹಿಂದಿನ ಸರಸ್ವತಿ ನದಿಗಳ ಪ್ರದೇಶವಾಗಿತ್ತು. ಈ ಕಾಲದಲ್ಲಿ ಸರಸ್ವತಿ ನದಿಯು ಆರ್ಯರಿಗೆ ಅತ್ಯಂತ ಪವಿತ್ರ ನದಿಯಾಗಿತ್ತು ಮತ್ತು ಅವರಿಗೆ ಭೌಗೋಳಿಕ ಕೇಂದ್ರವಾಗಿತ್ತು. ನಂತರ ಕ್ರಮೇಣ ವಲಸೆ ಹೋಗಿ ಗಂಗಾ ನದಿಯ ಬಯಲಿನ ಕಡೆಗೆ ನೆಲೆಸಲು ಪ್ರಾರಂಭಿಸಿದ್ರು. ಈ ವಿಸ್ತರಣೆ ಕಬ್ಬಿಣದ ಬಳಕೆ ಮತ್ತು ಕೃಷಿಯ ಸುಧಾರಣೆಗೆ ಕಾರಣವಾಯಿತು. ಗಂಗಾ ಮತ್ತು ಯಮುನಾ ನದಿಗಳ ನಡುವಿನ ದೋಅಬ್ ಪ್ರದೇಶ ಇವರ ಪ್ರಮುಖ ರಾಜಕೀಯ ಮತ್ತು ಸಾಂಸ್ಕೃತಿಕ ಕೇಂದ್ರವಾಯಿತು. ಇನ್ನು ಆರ್ಯರ ಮೂಲದ ಬಗ್ಗೆ ಇರುವ ಸಿದ್ಧಾಂತಗಳು, ಪ್ರಮುಖ ವಿವಾದಗಳು, ಆರ್ಯರು ಎಲ್ಲಿಂದ ಬಂದವರು ಎಂಬ ಬಗ್ಗೆ ಇತಿಹಾಸಕಾರರು ಮತ್ತು ವಿದ್ವಾಂಸರಲ್ಲಿ ಭಿನ್ನಾಭಿಪ್ರಾಯಗಳಿವೆ. ವಲಸೆ ಸಿದ್ಧಾಂತ ಇದು ಬಹಳ ಕಾಲದಿಂದ ಚಾಲ್ತಿಯಲ್ಲಿದ್ದ ಸಿದ್ಧಾಂತ. ಇದರ ಪ್ರಕಾರ ಆರ್ಯರು ಹೊರಗಿನಿಂದ, ಸಾಮಾನ್ಯವಾಗಿ ಮಧ್ಯ ಏಷ್ಯಾ ಅಥವಾ ಯುರೋಪಿನ ಕೆಲವು ಪ್ರದೇಶಗಳಿಂದ ಭಾರತಕ್ಕೆ ವಲಸೆ ಬಂದರು. ಇವರು ಕ್ರಮೇಣ ಸಿಂಧೂ ನದಿ ಬಯಲಿನಲ್ಲಿ ನೆಲೆಸಿದ್ದ ಮೂಲ ನಿವಾಸಿಗಳಾದ ದ್ರಾವಿಡರನ್ನು ದಕ್ಷಿಣ ಭಾರತದ ಕಡೆಗೆ ಓಡಿಸಿದ್ರು ಎಂದು ಹೇಳಲಾಗುತ್ತೆ. ಈ ಸಿದ್ಧಾಂತದ ಪ್ರಕಾರ ಆರ್ಯರು ಭಾರತದ ಮೂಲ ನಿವಾಸಿಗಳಲ್ಲ. ಇವರು ಕ್ರಿಸ್ತಪೂರ್ವ ಎರಡು ಸಾವಿರದಿಂದ ಕ್ರಿಸ್ತಪೂರ್ವ ಸಾವಿರದ ಐನೂರರ ನಡುವೆ ಮಧ್ಯ ಏಷ್ಯಾದ ಪ್ರದೇಶದಿಂದ ಭಾರತದ ವಾಯುವ್ಯ ಭಾಗಕ್ಕೆ ವಲಸೆ ಬರ್ತಾರೆ. ಹಿಂದಿನ ಆವೃತ್ತಿಗಳು ಇದನ್ನು ಆಕ್ರಮಣ ಎಂದು ಕರೆದಿದ್ವು. ಆದರೆ ಇತ್ತೀಚಿನ ಅಧ್ಯಯನಗಳು ದೊಡ್ಡ ಪ್ರಮಾಣದ ಯುದ್ಧಕ್ಕಿಂತ ಹೆಚ್ಚಾಗಿ ಕ್ರಮೇಣದ ವಲಸೆ ಅಥವಾ ಸಂಸ್ಕೃತಿಯ ಹರಡುವಿಕೆ ಎಂದು ಪರಿಗಣಿಸುತ್ತವೆ. ಈ ಸಿದ್ಧಾಂತಕ್ಕೆ ಪ್ರಬಲ ಆಧಾರವೆಂದರೆ ಇಂಡೋ ಆರ್ಯನ್ ಭಾಷಾ ಕುಟುಂಬ.
ಸಂಸ್ಕೃತ ಭಾರತದ್ದು, Latin, Greek, German, English, Persian ಮತ್ತು ಯುರೋಪಿನ ಬಹುತೇಕ ಭಾಷೆಗಳ ಮೂಲ ಒಂದೇ ಆಗಿದೆ ಎಂದು ಭಾಷಾ ತಜ್ಞರು ಕಂಡುಕೊಂಡಿದ್ದಾರೆ. ಇನ್ನು ಇದಕ್ಕೆ ಸಾಕ್ಷಿ ಏನು ಅಂದರೆ, ಈ ಎಲ್ಲ ಭಾಷೆಗಳಲ್ಲಿ ಹಲವು ಸಾಮಾನ್ಯ ಪದಗಳು ಕಂಡುಬಂದಿದ್ದು ಇವೆಲ್ಲವೂ ಒಂದೇ ಮೂಲ ಭಾಷೆಯ ಸಮುದಾಯದಿಂದ ಬಂದವು ಎಂದು ಸೂಚಿಸುತ್ತೆ. ಆ ಭಾಷೆಯ ಮೂಲ ಸಮುದಾಯದವರೇ ಆರ್ಯರು ಎಂದು ಈ ಸಿದ್ಧಾಂತ ಹೇಳುತ್ತೆ. ಆರ್ಯರು ಭಾರತಕ್ಕೆ ಬಂದಾಗ ಅವರು ಸಿಂಧು ಬಯಲಿನಲ್ಲಿ ವಾಸಿಸ್ತಾ ಇದ್ದ ನಾಗರಿಕ ಜನರನ್ನು ಸಾಮಾನ್ಯವಾಗಿ ದ್ರಾವಿಡರ ಪೂರ್ವಜರು ಎಂದು ಊಹಿಸಲಾಗಿದೆ, ಅವರನ್ನ ಎದುರಿಸಿದ್ರು. ಋಗ್ವೇದದಲ್ಲಿ ದಾಸರು ಅಥವಾ ದಾಸ್ಯುಗಳು ಎಂದು ಉಲ್ಲೇಖಿಸಲಾದ ಜನರನ್ನು ಆರ್ಯರು ಹೋರಾಡಿ ಸೋಲಿಸಿದರು ಎಂದು ಹೇಳಲಾಗಿದೆ. ಈ ಸಿದ್ಧಾಂತದ ಪ್ರಕಾರ ಸಂಘರ್ಷದ ನಂತರ ಮೂಲ ನಿವಾಸಿಗಳು ಅಂದರೆ ಭಾರತದ ಮೂಲ ನಿವಾಸಿಗಳು ಕ್ರಮೇಣ ದಕ್ಷಿಣ ಭಾರತದ ಕಡೆಗೆ ವಲಸೆ ಹೋಗಿ ದ್ರಾವಿಡ ಸಂಸ್ಕೃತಿಯನ್ನು ಅಭಿವೃದ್ಧಿಪಡಿಸಿದರು. ಈ ಸಿದ್ಧಾಂತವು ಆರ್ಯರ ಇತಿಹಾಸದ ಒಂದು ಪ್ರಮುಖ ವ್ಯಾಖ್ಯಾನವಾಗಿದ್ದರೂ ಪ್ರಸ್ತುತ ಇದಕ್ಕೆ ಪ್ರಬಲ ಪರ್ಯಾಯವಾಗಿ ಭಾರತದ ಮೂಲ ನಿವಾಸಿ ಸಿದ್ಧಾಂತ ಸಿದ್ಧಾಂತವೂ ಕೂಡ ಚರ್ಚೆಯಲ್ಲಿದೆ. ಭಾರತದ ಮೂಲ ನಿವಾಸಿ ಸಿದ್ಧಾಂತ ಇತ್ತೀಚಿನ ಸಂಶೋಧನೆಗಳು ಮತ್ತು ಕೆಲವು ವಿದ್ವಾಂಸರ ಪ್ರಕಾರ ಆರ್ಯರು ಭಾರತದ ಮೂಲ ನಿವಾಸಿಗಳು, ಇವರು ಹೊರಗಿನಿಂದ ಬಂದವರಲ್ಲ. ವೇದಗಳಲ್ಲಿ ಆರ್ಯರು ತಮ್ಮ ಪರಕೀಯ ಮೂಲವನ್ನು ಎಲ್ಲಿಯೂ ಹೇಳಿಲ್ಲ ಎಂಬುದು ಈ ವಾದದ ಮುಖ್ಯ ಆಧಾರವಾಗಿದೆ. ಇನ್ನು ಇತ್ತೀಚೆಗೆ ಸಿಕ್ಕಿರುವ ಡಿಎನ್ಎ ಪರೀಕ್ಷೆಗಳ ಕೆಲವು ಫಲಿತಾಂಶಗಳು ಈ ಸಿದ್ಧಾಂತಕ್ಕೆ ಪುರಾವೆ ನೀಡಲು ಪ್ರಯತ್ನಿಸಿವೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಆರ್ಯರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ತಿಳಿಸೋ ಪ್ರಯತ್ನ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for.